ಪ್ರತಿ ವರ್ಷ ಧರ್ಮಸ್ಥಳ ದರ್ಶನ ಪಡೆಯುವುದು ವಾಡಿಕೆಯಾಗಿತ್ತು. ಆದರೆ ಸೌಜನ್ಯಳ ಪ್ರಕರಣದ ಇಂದಿನ ಬೆಳವಣಿಗೆ ನೋಡಿ ಸೌಜನ್ಯ ಮತ್ತು ಕುಟುಂಬಸ್ಥರಿಗೆ ನ್ಯಾಯ ಸಿಗುವವರೆಗೂ ಮಂಜುನಾಥನ ದರ್ಶನ ಮಾಡಬಾರದು ಅನಿಸುತ್ತಿದೆ. ಸತ್ಯ ಎಂಬುದು ಸೂರ್ಯನ ಬೆಳಕಿನಂತೆ, ಯಾರೂ ಹೆಚ್ಚು ಸಮಯ ಮರೆಮಾಚಲಾಗದು ಎಂಬ ಬುದ್ಧನ ಮಾತನ್ನು ಉಲ್ಲೇಖಿಸಿ ಟ್ವೀಟ್ ಮಾಡಿದಂತಹ ದುನಿಯಾ ವಿಜಯ್ ಅವರು ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಬಗ್ಗೆ ಹೋರಾಟಗಳು ತೀವ್ರಗೊಂಡಿದ್ದ ಸಮಯದಲ್ಲಿ ತಮ್ಮ ಅನಿಸಿಕೆಯನ್ನು ಹೇಳುವ ಮೂಲಕ ಆ ಹೋರಾಟಕ್ಕೆ ಒಂದು ರೀತಿಯ ಧ್ವನಿಯನ್ನು ಹೆಚ್ಚಿಸಿದರು. ಜೊತೆಗೆ ತಮ್ಮಲ್ಲಿರುವ ಸೂಕ್ಷ್ಮತೆಯನ್ನು ಕೂಡ ಪ್ರದರ್ಶನವನ್ನು ಮಾಡಿದ್ದರು. ಸ್ಟಂಟ್ ಕಲಾವಿದನಾಗಿ ಸಿನಿಮಾ ರಂಗದಲ್ಲಿ ಇದ್ದಂತಹ ವಿಜಯ್ ಅವರು ದುನಿಯಾ ಸಿನಿಮಾ ನಂತರ ದೊಡ್ಡ ಹೀರೋ ಆಗಿ ಬೆಳೆದು ನಿಂತಿರುವುದು ಒಂದು ಇತಿಹಾಸ. ಜೊತೆಗೆ ಉತ್ತಮ ನಿರ್ದೇಶಕರೂ ಕೂಡ ಹೌದು. ವಿಜಯ್ ಅವರ ಲ್ಯಾಂಡ್ ಲಾರ್ಡ್ ಸಿನಿಮಾ ಈಗ ಜನಮನ್ನಣೆಯನ್ನು ಪಡೆದಿದೆ. ಡಾಕ್ಟರ್ ಅಂಬೇಡ್ಕರ್ ಮತ್ತು ಸಂವಿಧಾನದ ಆಶಯವನ್ನು ಎತ್ತಿ ಹಿಡಿಯುವಂತಹ ಸೂಕ್ಷ್ಮತೆಯನ್ನು ಒಳಗೊಂಡ ಸಿನಿಮಾ ಎಂದು ಜನಮನ್ನಣೆಯನ್ನು ಪಡೆದಿರುವುದು ಕೂಡ ಸಂತೋಷದ ವಿಚಾರ. ದುನಿಯಾ ವಿಜಯ್ ಅವರ ಸಾಮಾಜಿಕ ಬದ್ಧತೆ ಮತ್ತು ದೀನ ದಲಿತರ ಬಗ್ಗೆ ಇರುವಂತಹ ಕಾಳಜಿ ಕೇವಲ ಸಿನಿಮಾಕ್ಕೆ ಮಾತ್ರವೇ ಸೀಮಿತ ಆಗಿಲ್ಲ. ಅವರ ವೈಯಕ್ತಿಕ ಬದುಕಿನಲ್ಲಿಯೂ ಕೂಡ ಅಂತಹ ಸೂಕ್ಷ್ಮತೆಗಳನ್ನು ಬೆಳೆಸಿಕೊಂಡು ಬರ್ತಾ ಇದ್ದಾರೆ ಅನ್ನುವುದಕ್ಕೆ ಉದಾಹರಣೆ ಸೌಜನ್ಯ ಪ್ರಕರಣದಲ್ಲಿ ಅವರು ವರ್ತಿಸಿದಂತಹ ರೀತಿಯೂ ಕೂಡ ಒಂದು. ಅದೇ ರೀತಿಯಲ್ಲಿ ಅವರು ಸಾಮಾಜಿಕ ಬದ್ಧತೆಯನ್ನು ತಮ್ಮ ಪ್ರತಿ ಮಾತಿನಲ್ಲೂ ಹೇಳ್ಕೊಳ್ತಾ ಬರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಅವರೀಗ ಒಡನಾಡಿ ಸೇವಾ ಸಂಸ್ಥೆ ಹಮ್ಮಿಕೊಂಡಿರುವಂತಹ ಯೋಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಬೆಂಬಲವನ್ನು ಸೂಚಿಸುವ ಮೂಲಕ ತಮ್ಮ ಸಾಮಾಜಿಕ ಕಳಕಳಿಯನ್ನು ಮತ್ತೊಮ್ಮೆ ಮೆರೆದಿದ್ದಾರೆ. ಅದೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿ.
ಒಡನಾಡಿ ಸಂಸ್ಥೆ ಮೈಸೂರು ವತಿಯಿಂದ ಮಾರ್ಚ್ ಹದಿನಾಲ್ಕನೇ ತಾರೀಕು ಯೋಗ ಸ್ಟಾಪ್ ಟ್ರಾಫಿಕ್ ಡೇ ಅಂತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಮೈಸೂರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಬೆಳಗ್ಗೆ ಏಳು ಮೂವತ್ತಕ್ಕೆ. ನೀವೆಲ್ಲರೂ ಈ ಟಿ ಶರ್ಟ್ನ ಬೆಲೆ ಐನೂರು ರೂಪಾಯಿ ಇರುತ್ತೆ. ಇದನ್ನು ಕೊಂಡ್ಕೊಳ್ಳೋದ್ರಿಂದ ಒಡನಾಡಿ ಸಂಸ್ಥೆಯ ನೊಂದ ಮಕ್ಕಳ ಜೀವನವನ್ನ ಪುನರ್ನಿರ್ಮಿಸಬಹುದು. ನಿಮ್ಮೆಲ್ಲರ ಸಹಾಯ ತುಂಬಾ ಅವಶ್ಯಕತೆ ಇದೆ. ಒಡನಾಡಿ ಸಂಸ್ಥೆಯೊಂದಿಗೆ ನಾನು ಕೈ ಜೋಡಿಸ್ತೀನಿ, ತಾವೆಲ್ಲರೂ ಕೈ ಜೋಡಿಸಿ ನೊಂದ ಮಕ್ಕಳ ಭವಿಷ್ಯಕ್ಕಾಗಿ ನಾವೆಲ್ಲರೂ ಸಹಕರಿಸೋಣ.